ವೀಕ್ಷಕರೇ ನಮಸ್ತೆ. ನಾನಿವತ್ತು ಸಂಪಾಜೆ ಗ್ರಾಮದ ದೊಡ್ಡಡ್ಕ ರಾಜಾರಾಂಪುರದಲ್ಲಿದ್ದೇನೆ. ಇಲ್ಲಿ ಒಂದು ಮನೆಯ ಬಳಿ ಹೊಂಡ ನಿರ್ಮಾಣವಾಗಿದೆ. ಅಂದರೆ ಈ ಹೊಂಡ ನಿರ್ಮಾಣವಾಗಿರೋದ್ರ ಬಗ್ಗೆ ಗ್ರಾಮ ಪಂಚಾಯತಿಗೆ ಮಾಹಿತಿ ಹೋಗಿ ಅವರು ಬಂದು ಅವರ ಸ್ಥಳೀಯರ ಮುಖಾಂತರ ಅದನ್ನು JCB ತೆಗೆದು ಅದನ್ನು ಮುಚ್ಚುವ ಕೆಲಸವನ್ನು ಕೂಡ ಮಾಡಿದರು. ಆದರೆ ಇದೀಗ ಇವತ್ತು ಮತ್ತೆ ಅದು ಹೊಂಡ ನಿರ್ಮಾಣವಾಗಿದೆ. ಈ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ.
ಎನ್ನ ಪುದರ್ ಬಾಲಪ್ಪಿಂದು, ಎನ್ನ ಕಿಸೇರ್ನ ಜಾಗೆ ಅಂಚ ಮುರಾಣಿ ಕೋಡೆ ತುಮರಾಣಿ ರಾತ್ರಿ ಜರಿತಿಂದವು. ಕೋಡೆ ತುನಕ ಮಲ್ಲ ಗುಂಡಿ ಆದಿತ್ತು. ಕೋಡೆ ಪಂಚಾಯತ್ ಬತ್ತ ಇನ್ನು ಮುಚ್ಚೇರು ಕೂಡ ಇನ್ನು ಬೊಲ್ಪು ಬತ್ತ ತುಣಗ ಪಿರ ಆತೆ ಗುಂಡಿ ಆತುಂಡು ಅವಳು ಇಲ್ಲಡು ಮುಂತೆರ ಪೋಡಿ ಆತು. ಅಂಚಿ ಒಂಜಿ 20 ಮೀಟರ್ ಪೈಪುನು ಪಾಡ್ತು ತುಯ್ಯ ಅವ್ರು ಜಾಸ್ತಿ ಪೋತುಂಡು ಬಳ್ಳ ಪಾಡ್ದು ಜಪ್ಪುನಾಗ ಅಂಚಿಗೆ ಅವು ಅಡಿ ನೀರು ಪೋಂದುಂಡು. ಗುಂಡಿ ಇಜ್ಜಾಂಡು ದುಂಬು ಇಜ್ಜಾಂಡು ಇತ್ತ ಆಯಿನ ಗುಂಡಿ ಬರ್ಸ ಬತ್ತದ ಆಯಿನ ಏನೇ ಏನೇ ಇಲ್ಲ ಎಂಕ್ಲಲ್ಲ ಅಲ್ಲುಲ್ಲ ಎರಡು ಜೋಕುಲ್ಲ ಎಲ್ಲ ಇಪ್ಪುನೆ ಬುಡೆತಿಜ್ಜಿ ತೀರೋತುಂಡು ಅಂದ ಆಡೆ ಪೋತು ಕೋಡೆ ಇಡ್ತಕ್ಕ ಇತ್ತೆ ಗುಂಡಿ ಆತುಂಡು. ಇದು ಆಗಲೇ ತಿಲ್ಸಾತುಂಡು ಪಂಚಾಯತ್ ಆಗಲೇ ತಿಲ್ಸ ಇನ್ನಿಲ್ಲ ತಿಲ್ಸಾಯಿಂಡು ಬರ್ಪಂದು ಅಂತೀರು ತೂಪ ಆತುಂಡು ಮುಚ್ಚಿದ್ರು. ಇತ್ತೆ ಮುಳು ತೆರ ಧೈರ್ಯ ಅರ್ಪುಜಿ ಇಲ್ಲಡು ಏಪದಾನ ಒಂದು ಪಣಿರ ಇಂದು ಮುರಾಣಿ ರಾತ್ರಿ ಕೋಡೆ ತುಮರ ರಾತ್ರಿ ಆ ನೀರು ಕೋಡೆ ನೀರಿತ್ತುಂಡು ಫುಲ್ಲು ಗುಂಡಿಟ್ಟು ಮಣ್ಣು ಬಣ್ಣ ಇಟ್ಟರೆ ನೀರಿತ್ತುಂಡು ಇಟ್ಟು. ಇನಿತ್ತೆ ಉಪವಾಸ ಇತ್ತೆ ಬೊಲ್ಪು ಬತ್ತ ತುಯ್ಯೇನ ಅಜಿ ಗಂಟೆ ಬತ್ತ ಪುನಃ ಜರಿತುಂಡು. ಕತ್ತಲೆ ಅಗಲ ಪೋಯಿ ಬೊಕ್ಕ ಜರಿತಿ ಅಂಕಲ ಇತ್ತ ಮುಳು ಮಣ್ಣು ಬಾರ್ತುಂಡು ಅಲ್ಪ ಜರಿತಿಜ್ಜಾಂಡು. ಇಂದು ಇನಿ ಬೊಲ್ಪು ಬತ್ತ ತುಯ್ಯ ಬೊಲ್ಪು ಬೇಕವಲಾಕದು ಪುನಃ ಜರಿತಿತ್ತುಂಡು. ಹಾಂ, ಇಂಚ ಆಯಿನ ಫಸ್ಟ್ ಸಾಧಾರಣ 30 ವರ್ಷ ಅಂಡಿ ಇಲ್ಲಿ ಕಟ್ಟದು ಮುಳು ಈ ತಂಡ ದಾಲ ಆತುಜಿ ಇಂಚ.
ಉಂದು ವಾಪಸ್ ಕೋಡೆ ಫುಲ್ಲು ಗುಂಡಿನ ಪೂರ ಮುಚ್ಚಾತು. JCB ಒಂಜಿ ಸಾಧಾರಣ ಒಂಜಿ ಪಂಚಾಯತಿರ್ತು ಅಧಿಕಾರಿನಗ್ಲು ಬತ್ತೆರ್, VA ಬತ್ತೆರ್, PDO, ಅಧ್ಯಕ್ಷರು, ಉಪಾಧ್ಯಕ್ಷರು, ಬೊಕ್ಕ ಮಾಜಿ ಮೆಂಬರ್ನಗ್ಲು, ಬೊಕ್ಕ ಸದಸ್ಯರು ಪೂರ ಬತ್ತೆರ್. ಉಂದು ಪೂರ ಮಣ್ಣು ಲೆವೆಲ್ ಮಂತ್ JCBಡ್ ಲೆವೆಲ್ ಮಂತ್ ಪೋತು ವಾಪಸ್ ಇನಿ ಒಂಜಿ ಬೊಲ್ಪಾನಗ ವಾಪಸ್ ಈ ಥರ ಗುಂಡಿ ಆತುಂಡು. ನನ ವಾಪಸ್ ಪಂಚಾಯತ್ ಪಂತ ಅಂಚ ವಾಪಸ್ JCB ಕಡಪುಡುಪ ಅಂದ್ ಪಂತೇರು. ಅಂಚ
ಇನ್ನಿ ನೀರಿಜ್ಜಿ,
ನೀರಿಜ್ಜಿ, ಕೋಡೆ ನೀರು ಪೂರ ಇತ್ತುಂಡು ಸುಮಾರು. ಮಣ್ಣು ಪಾಡ್ತಾನ ಸರಿ.
ಉಂದು ಕೋಡೆಂಚ ಜರಿನ ಮುಲ್ಪ ಸಡನ್ ಬತ್ತ ರಾತ್ರಿ ಆತನ 11 ಗಂಟೆಗೆ ಮೂರನೇ ರಾತ್ರಿ ಏನ್ ಅಜ್ಜಿ ಬೊಕ ಮೆಗ್ಗಿ ಇಲ್ಲಲ್ ಇತ್ತ. ಎಂಕ್ಲ ತೂತ ರಾತ್ರಿ ತೂತ ತೂತು ಬೊಕ್ಕ ಬೊಲ್ಪು ಇಜ್ಜಿ ಚೂರು ಇತ್ತನ. ಬೊಕ್ಕ ರಾತ್ರಿ ತೂನಗ ಜಾಸ್ತಿ ಇತ್ತುಂಡು ಗುಂಡಿ ಪೂರ, ನೀರು ಪೂರ ತೋಜೊಂದು ಇತ್ತುಂಡು. ಅಂಚ ಅಂಚ ಬೊಕ್ಕ ಇನಿ ಇಜ್ಜಿ. ಇನಿ ಕೋಡೆ ಮಣ್ಣು ಪೂರ JCB ಬತ್ತು ಮಣ್ಣು ಪೂರ ಪಾಡ್ದು ಆತಾತ್. ಬೊಕ್ಕ ವಾಪಸ್ ಇನಿ ಬೊಲ್ಪು ಬತ್ತು ತೂನಗ ಈತ್ ಪೂರ ಗುಂಡಿ ಆತಿತ್ತುಂಡು, ವಾಪಸ್ ಜರಿತಿತ್ತುಂಡು. ಬೊಕ್ಕ ಎಂಕ್ಲೆ ಇಲ್ಲಲ್ ಮೂಜೆ ಜನ ಇಪ್ಪುನ, ಏನ್ ಅಪ್ಪ ಮೆಗ್ಗಿ. ಅಪ್ಪ ಚೂರು ಅಂಗವಿಕಲೆರ್. ಎಂಕ್ಲೆ ನನ ಇಲ್ಲಲ್ ಉಂತೆರೆ ಪೂರ ಚೂರು ಧೈರ್ಯ ಇಜ್ಜಿ, ಧೈರ್ಯ ಪೂರ ಇಜ್ಜಿ. ಇತ್ತೆ ಮಾಮನ ಇಲ್ಲಲ್ ಇಪ್ಪುನ ಅಲ್ಪ ಮುಲ್ಪರ್ದ್ ಇನಿ ಪೂರ ಕೋಡೆ ಪೂರ ಸಾಮಾನ್ ಪೂರ ದೆತ್ತೊಂದು ಪೋಯಿನ ಅಂಚಿ ಅಡೆಗ್. ಇತ್ತೆ ನನ ದಾಯ್ತಂತ ತೂವೊಡತ್ತೆ.
ನೋಡಿದ್ರಲ್ಲ, ಇದು ಸಂಪಾಜೆ ಗ್ರಾಮದ ರಾಜಾರಾಂಪುರ ಹೇಳುವಂಥ ಜಾಗದಲ್ಲಿ ಒಂದು ಮನೆ ಇದೆ. ಈ ಮನೆಯ ಒಂದು ಬದಿಯಲ್ಲಿ ಇಲ್ಲಿ ಹೊಂಡ ನಿರ್ಮಾಣವಾಗಿ ಅದನ್ನು JCB ಮೂಲಕ ಮುಚ್ಚುವ ಕೆಲಸವನ್ನು ಕೂಡ ಪಂಚಾಯತ್ ವತಿಯಿಂದ ಮಾಡಿದರು. ಆ ನಂತರ ಇದೀಗ ಅದರ ಈ ಗುಂಡಿ ಮುಚ್ಚಿದ ಮರುದಿನವೇ ಇಲ್ಲಿ ಪುನಃ ಹೊಂಡ ನಿರ್ಮಾಣವಾಗಿದೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ವತಿಯಿಂದ ಮತ್ತೆ JCB ತರಿಸಿ ಇದನ್ನು ಮುಚ್ಚುವ ಕೆಲಸವನ್ನು ಕೂಡ ಮಾಡ್ತೇನೆ ಅಂತೇಳಿ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯವರು ತಿಳಿಸಿದ್ದು, ಇದೀಗ ಈ ಮನೆಯವರು ಸಮೀಪದ ಮನೆಯಲ್ಲಿ ವಾಸ್ತವ್ಯವಾಗಿದ್ದಾರೆ. ರಿಪೋರ್ಟರ್ ಕೃಷ್ಣ ಬೆಟ್ಟ, ಕ್ಯಾಮರಾಮ್ಯಾನ್ ಅನಿಲ್ ಸಂಪ ಜೊತೆ ವಿನಯ್ ಜಾಲ್ಸೂರು, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.